ದೋಸ್ತ, ನಂಗ್ ನೀ ಇರ್ಲಿಕ್ಕನ ಟೈಮ್ ಪಾಸ್ ಆಗಂಗ, ನೀ ನನ್ ಪಾಲಿನ ಗಡಿಯಾರ ಇದ್ದಂಗ ಹೋ ದೋಸ್ತ.
ಬಿತ್ತು ಬಿತ್ತು ಯಾಕೆ ನೋಡಿ ಹೋಗಿತ್ತು ಬಾ ದೋಸ್ತ.
ಏ ಇಲ್ ಡಿಯರ್, ನಿನ್ ಸಲುವಾಗಿ ಜೀವ ಸಕರ್ ಕೊಡ್ತಾನ, ನೀ ಅಂದ್ರ ಬಾಳ ಇಷ್ಟ. ನಿಂಗ ಆಮೇಲೆ ಕಾಲ್ ಮಾಡ್ತಾನ ತಡಿ, ದೋಸ್ತರ ತಕ ಬಂದೇನ ಇಡ.
ದೋಸ್ತ, ಇಡ್ದಿನ ಆತು ನೋಡತನಿ, ಒಂದ್ ಕಪ್ ಚಾ ಕುಡ್ಸಾಕ್ ಸಕ ಕಿನುಮುನ ನೋಡ್ತಿದ್ ಏನೋ ನಿಮ್ ಹುಡುಗಿ ಜೀವ ಕೊಟ್ಟೋ ಜೀವ.
ಆ ಕುಡ್ಸೇದಳಪ್ಪ, ಕುಡ್ಸೇದಿ ಗೊತ್ತೈತ್ ನನಗ.
ಅಲ್ಲ, ನೀನು ಇಲ್ಲೇ ಇದೀಯಾ?
ಏನ್ ಬಿಡಪ್ಪ, ನಮ್ಗೆ ಯಾರು ಹುಡುಗ್ಯಾರಿಲ್ಲ, ಅವ್ನ ಕಲರ್ ನೋಡಿ ಬಿದ್ದಿರ್ಬೇಕ.
ಓ, ಕಲರ್ ನೋಡ್ಯಾ ಬಿದ್ದಿರ್ಬೇಕ್ ಮೋಸ್ಟ್ಲಿ.
ಏ ದೋಸ್ತ, ಇವ್ ಬರೀ ಹುಡುಗ್ಯಾರ ಜೊತೆನ ಮಾತಾಡ್ತಿರ್ತಾನಲ್ಲ.
ಇಲ್ಲೇ ಮುಂದಾದಿವ್ ಮಾತಾಡ್ಸೋಲ್ಲ, ಕಿಮ್ಮತ್ತತ್ತು ಐತಿಲ್ಲ.
ಹ್ಮ್
ಇದ್ರ ಇರ್ವಾಳಕ್ ಬಿಡೋ ಮಾರೇ, ಅವನ್ ಇಷ್ಟ, ನಮ್ಗೇನಾಗೋದೈತಿ
ಹ್ಮ್ ಏ, ಒಂದ್ ಲವ್ ಹಾಳ್ ಮಾಡಿ ಬಿಡು ಅಂದಪ್ಪ.
ಬಿಡೋ ಮಾರೇ. ಅವನ್ ಯಾಕ್ ಬೇಕು ಮಂಡಿ ಏನ ಕಾಡಾಗೋಲ್ಲ.
ಏನ್ ಬಿಡು, ನಾ ಅಲ್ಲಾರ ಮುಂದೆ ನನ್ನ ಹೆಸರು ಖರಾಬ್ ಮಾಡ್ತಾನ.
ಹಂಗ ಮಾಡ್ಯಾನ ನಿನಗ? ಹಂಗಾರ ಅವ್ನ್ ಲವ್ ಹಾಳೆ ಆಡ್ಸಪ್ಪ. ಇದ್ರಾಗ ಒಬ್ಬ ಶಾನೆ ಅದಾನಪ್ಪ, ಎಲ್ಲ ಬಾಸ್ ಅಂತೇಳಿ ಮನಗಂಡಲ್ಲ ಹುಡುಗ, ಅವ್ನ್ ಕರ್ಕೊಂಡ್.
ಫೋನ್ ಹಚ್ಚೋ ಎಲ್ಲ ಪಾಸಗ ಎಲ್ದಂಗ್ ಕೇಳು ನಾವು.
ಹಲೋ ಬಾಸ, ಹಾ ಎಲ್ಲಿ? ನಿನ್ನ ಕಡೆಯಿಂದ ಒಂದ್ ಕೆಲಸ ಆಗ್ಬೇಕಿತ್ತಪ್ಪ. ಹಾ, ಎಲ್ಲಿ ಬರ್ತಿ? ಅಲ್ಲಿ ದೂರ ಆಗದಪ್ಪ, ಇಲ್ಲೇ ಬರ. ನಮ್ ಕಾಮನ್ ಅಡ್ಡೆದಾಗ ಶೆಡ್ ಐತಿ, ಆ ಶೆಡ್ಡಿಗ್ ಬಾ, ಶೆಡ್ಡಿಗೆ. ಹಾ, ಇಲ್ಲೇನು?
ಹಾ, 2 ನಿಮಿಷ ಅಲ್ಲೇ ಇರ್ತ ನೋಡು.
ಏನಿದ?
ಏ ಶೆಡ್ಡಿಗ್ ಬಾ ಶೆಡ್ಡಿಗ್ ಬಾ ಅಂತ ದನ ಶೆಡ್ಡಿಗೆ ತಂದ್ ನಿಲ್ಸಿರಲ್ಲೋ ನನ್ನ.
ಯಾಕ ತಡಿ ಬಿಡು. ಏ, ನೀ ವಿಷಯ ಹೇಳು.
ಅವ ಅಲ್ಲಪ್ಪ, ನಮ್ ದೋಸ್ತ ಹನುಮಂತ, ಅವ್ನ್ ಬಾಳ್ ಇದು ಮಾಡತ್ತನಪ್ಪ. ಅವ್ನ್ ಲವ್ ಹೆಂಗಾರ ಮಾಡಿ ಹಾಳ ಇಡಿಸ್ಬೇಕಾಯ್ತಿ. ಇದ ಒಂದ್ ದೊಡ್ಡ ವಿಷಯ ಆಗೈತಿ.
ಅವನು ಸಾಬರಿ ಮಾಡಿ ಏನ್ ಮಾಡ್ತಿರ್ಲಿ? ಅವ್ನು ನಮ್ ದೋಸ್ತ, ಅವ್ನ್ ಲವ್ ಹಾಡಿಸಿ ನಮಗ್ ಲಾಭ ಐತಿ. ಬಿಡ್ಬಿಡ್ರಿ, ನಾನು ಇದಕ್ ಕರ್ಸಿರ ಹೋಗ್ನ ಸೈತ.
ಗಪ್ಪಪ್ಪ, ಹೋಗ್ಬೇಡ, ಗಪ್ ಗಪ್ಪ.
ಬರ್ರಿ ಹಂಗಾರ, ನನಗ ಅಂಗಡ್ಯಾಗ ಏನಾರ ಸ್ಟಿಂಗರ ಚಾರ ಏನಾರ ಕೊಡ್ಸ್ಬರ.
ನಡಿ ನಡಿ, ನಿನಗೆ ನಡಿ ಬಾ.
ನಡಿ ನಡಿ, ಬರ್ತೇವೆ.
ಶೆಡ್ಡಿಗ್ ಬಾ, ಶೆಡ್ಡಿಗೆ ನಡಿ. ಹೇಳಿ, ಏನ್ ಕೊಡ್ತೀರಿ ಕೊಡ್ಸ್ ನಡಿ.
ಬಾ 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 ಬಾ, ನಿನ್ನ ಬಾ. ಏನ್ ಬೇಕ್ರಿ ನಿಮ್ಗ್ರಿ? ಒಂದ್ ನಾಲ್ಕು ಕೊಡ್ರಿ.
ನೀವು ನಾಲ್ಕು ಯಾಕೆ ನೀವು ಮೂರ ಮಂದಾರ್ಲೆ.
ನಮ್ ದೋಸ್ತ್ ಬರಲ್ಲ.
ಮತ್ತೇನಪ್ಪಾ ಸಿಂಗ ಕೊಡ್ಸ್ಯಾರಿ?
ಹಾ
ಅದೇನೋ ದೋಸ್ತಂದೇನೋ ಲವ್ ಹಾಳ್ ಮಾಡೋದೈತಿ, ಹಳ ಕೆಡಿಸೋದೈತಿ, ಹಳ ಕೆಡೋದೈತಿ ಐತಿರ್ಲೆ. ನಡಿ ಮತ್ತೇನ ಫೋನ್ ಹಚ್ಚ, ಯಾರು ಕರಿತಾನೆ ಬರ್ತಾನ ನೋಡ, ಹಳ ಕೆಡಿಸ್ಬಿಡ್ನು.
ಹಾ ಹಾ
ಏ ಏನ್ ರೋ ದೋಸ್ತ, ನನ್ ಬಿಟ್ಟ ಬರತ್ತಲ್ಲ.
ಯಾರು ದೋಸ್ತ ಬಾ, ನಿನಗೂ ಅಂತ ತಗೊಂಡಿದೀವಿ ಅಂದ್ರ ಹಂಗ ದೋಸ್ತಿ, ನೀ ಚಡ್ಡಿ ದೋಸ್ತ ನಿನ್ ಬಿಟ್ಟು ಕುಡಿದ್ರು ಜನ ತಗೋ.
ಹೌದು ದೋಸ್ತರ ಹಿಂಗೆ ಇರ್ಬೇಕ ನನ್ನ. ಹೌದು, ನಾ ಇಲ್ಲ ತಗೊಂಡ್ಲೆ.
ಹಾ
ಕೆಟ್ಟ ಕೆಟ್ಟ ಹೊಡಿ ಕೆಟ್ಟ.
ಜಾತ್ ನೋಡಿ, ದೋಸ್ತಿ ಅಂದ್ರೆ ಹಿಂಗಿರ್ಬೇಕು ನೋಡು. ನಿಮ್ ವೈನಿ ಫೋನ್ ಬರ್ತಕಪ್ಪ, ಬಾನಿ. ಹಲೋ.
ಹಾ, ಫುಲ್ ಎಂಜಾಯ್ ಮಾಡು, ಮಾಡ್ಲಿ ಮಾಡ್ಲಿ 2 ದಿನ ಮಾಡವ್ ನಾನು.
ಮಾಡ್ಲಿ, 2 ದಿನ ಮಾಡ್ತಾನ ನೋಡ್ ನೋಡ, ಮಾಡ್ಲಿ ಮಾಡ್ಲಿ.
ಹಾ, ನೋಡೇ ಬಿಡು.
ಹಾ ಹಾ, ದೋಸ್ತರ ಜೊತೆ ಬಂದೇನಿ ಇಲ್ಲ ಹೊರಗೆ.
ಯಾರು ಗಪ್ಪಣಿ ತರ್ಲೆ.
ದೋಸ್ತ ಬರಲ್ಲ ಕಾಲ ಹೋಗಿ ಬರ್ತೀನಿ, 2 ನಿಮಿಷ.
ಹೋಗೋ. ಏ ಅವ್ರ ಅಪ್ಪನ್ ಫೋನ್ ಮಾಡ್ತೀವಿ, ಅಪ್ಪಾಜಿ ಅಂತೇಳಿ ಅಲ್ಲಿ ಹೋಗಿ ಆ ಕಡೆ ಹೋಗಿ ಮಾತಾಡ, ಅವ್ನು ಗೊತ್ತಾಗಲ್ಲ ನಡಿ. ಏ ಅವ್ನೇನು ಹಳಕ್ ಕೆಡಬೇಕತ್ತೀವಿ, ಹಂಗ ಏನ್ ಐಡಿಯಾ ಮಾಡ್ಬೇಕು, ಅವ್ನ್ ಲವ್ ಎಲ್ಲ ಹಾಳ್ ಮಾಡ್ಬೇಕತ್ತೀವಿ ಎಂಟಿಗೆ.
ಫೋನ್ ಯಾಕೆ ಬಂತು?
ಏ ಅವಂಗ ಫೋನ್ ಇದ, ಏ ಅವ್ರ ಅಪ್ಪಂದು.
ಇವ್ರ ಅಪ್ಪ
ಹಲೋ ರೀ,
ಹಲೋ, ಎಲ್ಲಿದೀಯೋ? ನೀರ್ ತರಕ್ ಕಳ್ಸಿ ಇನ್ನ ಯಾಕೆ ಬಂದಿಲ್ಲ?
ಅವ್ನ್ ದೋಸ್ತ ಅಲ್ರಿ, ನಾವ್ ಅಲ್ಲಿ ಏನ್ ಹುಡುಗ್ಯಾರ ಜೋಡ ಫೋನ್ ಮಾತಾಡ್ಕೋತ ಕೂತಾನ್ರಿ.
ಹಾ, ಯಾವ ಹುಡುಗಿ?
ಏನ್ ನಮಗೂ ಏನ್ ಅಷ್ಟೊಂದ್ ಏನ್ ಗೊತ್ತಿಲ್ರಿ, ಒಟ್ ಏನ್ ಅವ ಬಾಳ ಬಿರ್ಸಿಗ್ ಬಿದ್ದಾನ್ರಿ.
ಹಿಂಗ್ ಮಾಡತ್ತಾನ ನಾವ?
ಹ್ಞೂನ್ರಿ,
ನೀವೇ ಮಾತಾಡೋದು. ಹಲೋ ರೀ, ನಿಮ್ಮ ಹುಡುಗ ಒಬ್ಬರಿ ಒಂದ್ ಹುಡುಗಿನ ಬೆನ್ ಹತ್ಯಾನ್ರಿ. ಅವನ ಲವರ್ ಆಕಿರಿ, ಆಕಿಗಿ ಇವ ಬಕ್ರಾ ಸಿಕ್ಕನ್ರಿ. ಇವಂಗೂ ಆಕಿ ಬಕ್ರ, ಇವಂಗೂ ಮಂಗೆ ಸಿಕ್ಕಂಗ ಐತ್ರಿ.
ಒಟ್ ಇವಂಗೂ ಮಂಗ್ಯಾ ಸಿಕ್ಕಂಗ ಆಗೈತಿ. ಒಟ್ಟ ಒಟ್ ಕುಡಿದದು ಬಾಳ ಕಲ್ತಾನ ಅಂತ ಹೇಳ, ಮತ್ ಸಿಗರೇಟ್ ಅನ್ಕ ಬಾಯ ಅಂತ ತೆಗ್ಯಾಂಗಿಲ್ಲ ಅಂತ ಹೇಳ.
ಕುಡಿದಂತೂ ಬಾಳ್ ಕಳ್ತಾನ್ರಿ. ಸಿಗರೇಟ್ ಅಂತೂ ಬಾಯ ತೆಗ್ಯಾಲ್ರಿ, ಬಾಯಾಗ ಇಟ್ಕೊಂಡ್ ಅಡ್ಯಾಡ್ತಾನ್ರಿ.
ಒಟ್ಟ ಬಾಳ ಅಂದ್ರ ಬಾಳ ಮಾಡಾಗ್ಯಾನ ಅಂತ ಹೇಳ.
ಇಷ್ಟೆಲ್ಲಾ ಮಾಡ್ತಾನ್ರಿ, ನಿಮ್ಗೇನು ಗೊತ್ತಿಲ್ರಿ. ಒಟ್ಟ ಇವ್ ಮಂಗ್ಯ ಬಾಳನ್ರಿ,
ಒಟ್ ಖರ್ಚು ಮಾಡ್ಕೋತ ಅಡ್ಡಾಡ್ತಾನ ಅಂತ ಹೇಳ.
ಖರ್ಚು ಮಾಡ್ಕೊತ ಅಡ್ಯಾಡ್ತಾನ್ರಿ. ಒಟ್ಟ ನೋಡ್ರಿ ಒಂದಿಟ ನೀವ, ನಮ್ಗೇನು ನಾವ್ ಯಾಕ್
ಒಟ್ ಇಲ್ರಿ, ನಮ್ ದೋಸ್ತ್ ಇದ್ದಂಗ್ರಿ ಅವ, ಅದಕ್ ಹೇಳುದ್ರಿ ನಿಮಗ. ಯಾಕಂದ್ರ ಈಗ ಆಟ ಹಾದಿ ತಪ್ತಿರ್ತಾನಲ್ರಿ, ಅದ್ನಾಟ್ ನೀವ್ ಆಟ ಆಟ ಇದ್ ಕಡಿಮೆ ಮಾಡಿರಂದ್ರ ಹಿಡಿದ್ರಂದ್ರ ಅವನ ಆಟ ತಪ್ಪ ಹಾದಿ ತಪ್ಪದಟ್ ಚಲೋ ಆಕತಿ. ಜೀವನ ಈಗ ಇರ್ತೈತಲ್ರಿ ಅವ್ರದ. ಅಟ್ ಹೇಳ್ರಿ ಅಟ ನೀವಾರಿ ಅವ್ರಿಗೆ. ಆಯ್ತಾಯ್ತು, ಮತ್ ನಾವ್ ಹಚ್ಚಿದ್ವಿ ಹಚ್ಚಿದ್ ಫೋನ್ ಅದು ಹೇಳ್ಬೇಡ್ರಿ ಅವ್ನ ಮುಂದ. ಸುಮ್ ಅಲ್ಲಿ ಅಂಗಡಿ ಮುಂದ ನಾವ್ ಅಂಗಡಿ ಮುಂದ್ ನಿಂತಿದ್ವಿ ಆಗ ಫೋನ್ ಹಂಗ ಸುಮ್ ಕಿಚೆ ಹಾಕೊಂಡ್ ಬಂದಿದ್ವಿ ನಾವ್.
ಹೆಸರೇನ್ ಹೇಳಂಗಿಲ್ಲ.
ಆಯ್ತಾಯ್ತು.
ನೀವು ಮತ್ತೆ ಏನೇನ್ ಮಾಡ್ತಾನೆ ಹೇಳ್ಬಿಡ್ರಿ.
ಹೇಳ್ತೀವಿ ಹೇಳ್ತೀವಿ, ನಿಮ್ ಫೋನ್ ಅದು ಹಚ್ಚಿ ಹೇಳ್ತೀವ್ರಿ ಒಟ್ಟು.
ಆಯ್ತು.
ಆಯ್ತು ಇಲ್ರಿ.
ಈ ವಿಡಿಯೋ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರ,
ಈಗ ಕಾಲ ಹೆಂಗೈತಿ ಅಂದ್ರ, ಏ ನನ್ನ ಮಗ ಸಾಲಿಗೆ ಹೊಂಟಾನು, ನನ್ನ ತಮ್ಮ ಸಾಲಿಗೆ ಹೊಂಟಾನ ಅಂತೇಳಿ ನೀವು ಕೈ ಸಡ್ಲ್ ಬಿಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಯಾವ್ದೋ ಒಬ್ಬ ವ್ಯಕ್ತಿ ಆಗ್ಲಿ ಹುಡುಗ ಆಗ್ಲಿ ಅವ್ನ್ ಹೋಗೋ ದಾರಿ ಯಾವ ರೀತಿ ಐತಿ ಅಂತ ತಂದೆ ಆಗ್ಲಿ ಅಣ್ಣ ಆಗ್ಲಿ ನೋಡ್ತ ಬರ್ರಿ. ಯಾಕಂದ್ರ ಏ ನನ್ನ ಮಗ ಸಾಲಿಗೆ ಹೋಗಾನು, ಏ ನನ್ನ ಮಗ ಕಾಲೇಜ್ ಹೋಗಾನ ಅಂತ ಅವ್ನ ಕೈ ಬಿಡ್ರಿ ತಿಳ್ಕ, ಅವ್ರು ಆ ವಯಸ್ಸಿನಾಗ ಹಾದಿ ತಪ್ಪು ಚಾನ್ಸಸ್ ಇರ್ತೈತೆ. ಅದಕ್ಕೆ ನಿಮ್ಗೆ ಏನ್ ಹೇಳೋದಂದ್ರ, ಅವ್ರ ಕಾಲೇಜ್ ಹೋಗಿರ್ತಾರ ಹೋಗ್ಲಿ, ಆದ್ರ ನೀವು ಸ್ವಲ್ಪ ಅವ್ರ ಮೇಲೆ ಕಣ್ಣಿಡ್ತು ಬರ್ರಿ. ಯಾಕಂದ್ರ ಅವ್ರ ತಪ್ಪ ಹಾದಿ ಹಿಡಿದಿದ್ರ ಸ್ವಲ್ಪ ನೀವು ಸರಿದ ನಿಲ್ಲ, ಏ ತಮ್ಮ ಯಾಕೋ ಹಿಂಗಂದ್ರ ಅವ್ರು ಸರಿತಿರ್ತಾರ. ಅದ ನೀವ್ ಏನ್ ಬಿಡಪ್ಪ ನನ್ನ ಮಗ ಏನ್ ತಪ್ಪು ಮಾಡ್ತಾನ, ನನ್ನ ತಮ್ಮ ಏನ್ ತಪ್ಪು ಮಾಡ್ತಾನ ಅಂತೇಳಿ ನೀವು ಕೈ ಬಿಟ್ರೆ ತಿಳ್ಕೊರೆ, ಅವ್ರ ಆಟದಾರಿ ಹಿಡಿ ಚಾನ್ಸಸ್ ಬಾಳ ಇರ್ತೈತೆ. ಅದಕ್ಕೆ ಹೇಳುದು, ಯಾವುದೇ ವ್ಯಕ್ತಿ ಆಗ್ಲಿ ವಯಸ್ಸಾದ ವಯಸ್ಸು ಮಾಡಕ್ ಹಸ್ತೈತೆ ಅಂತೇಳಿ ನೀವು ಕೈ ಬಿಟ್ರೆ ತಿಳ್ಕ ಅವ್ನ ಜೀವನ ಹಾಳ್ ಮಾಡ್ತೀರಿ. ನೀವ ನೋಡ ಹಾಳ್ ಮಾಡಕ್ ಕಾರಣನ. ದಯವಿಟ್ಟು ಈ ಜನತೆಗೆ ಹೇಳಕ್ ಇಷ್ಟಪಡ್ತೀವಿ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.